ಮಾಡ್ಬೇಕಂದ್ರ ನಿಮ್ಗೆ ಜಾಸ್ತಿ ಪ್ರೊಸೆಸ್ ಏನಂದ್ರ ಬರೇ ಮಿಕ್ಸ್ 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 ಎಲ್ಲ ಹಾಕೋದು.
ಕಣಜ.
ಕಣಜ, ಭತ್ತದ ಕಣಜ Gangavathi. Tasty veg pulao. Hi friends, welcome back to my channel. ಇವತ್ತು ನಾವು ನಿಮ್ಗೆ ತೋರಿಸ್ಕೊಡತ್ತೀವಿ ವೆಜ್ ಪಲಾವ್. ವೆಜ್ ಪಲಾವ್ ಯಾರು ಮಾಡತ್ತ ಅಂದ್ರೆ ನಮ್ಮ ಅಕ್ಕ ಮಾಡತ್ತಾಳ. So hi ಪಾಪ ಈಗ ಈಗ ಬಂದಾಳಕ್ಕಿ.
hi.
ನಾನು ಎಲ್ಲ ರೆಡಿ ಮಾಡಿಟ್ಟಿದ್ದೆ ವೆಜ್ ಪಲಾವ್ ಮಾಡೋಣ ಅಂತ ಹೇಳಿ. ಯಾಕಂದ್ರೆ ಅಕ್ಕಿ ಮಾಡೋ ವೆಜ್ ಪಲಾವ್ ಮಸ್ತ್ ಆಗ್ತೈತಿ. ಯಾಕಂದ್ರೆ ಒಬ್ಬೊಬ್ರದ್ದು ಕೈ ರುಚಿ ಇರ್ತೈತಲ್ಲ, ಆ ಅದು ಚಲೋ ಆಗ್ತೈತಿ. ನಾವು ಮಾಡಿದ್ರೆ ಅಷ್ಟ್ ಚಂದ ಚಂದ ಆಗಂಗಿಲ್ಲ ಅದ. ಅದಕ್ಕೆ ನಮ್ಮ ಅಕ್ಕ ಮಾಡಿದ್ರೆ ಚಲೋ ಆಗ್ತದ ಅಂತ ಹೇಳಿ ಆಕಿಗ ಮಾಡಕ್ ಹಚ್ಚೇನಿ. ಬಂದ್ಮೇಲೆ ಅಕ್ಕಿನೇ ಮಾಡತ್ತಾಳ ಈಗ. ಇಲ್ಲಿ ಕುಕ್ಕರ್ ಇಟ್ಕೊಂಡಾಳ. ಈಗ ನಿಮ್ಗೆ ವೆಜ್ ಪಲಾವ್ ಮಾಡೋದ ನಮ್ಮ ಅಕ್ಕ ಹೇಳ್ಕೊಡ್ತಾಳ. ಏನ್ ಮಾಡ್ಬೇಕೀಗ?
ಫಸ್ಟ್ ಎಣ್ಣೆ ಹಾಕ್ಬೇಕು.
ಗ್ಯಾಸ್ ಆನ್ ಮಾಡೋರು ಯಾರು? ಗ್ಯಾಸ್ ಆನ್ ಮಾಡೋರು ಯಾರು?
ಏ ಆನವಾಗಿಲ್ಲಲ್ಲ, ನಾ ಆನ್ ಮಾಡೇನ ಅಂತ ಅನ್ಕೊಂಡೆ.
ಹಾ, ಗ್ಯಾಸ್ ಆನ್ ಮಾಡ್ಬೇಕು. ಆಯಿಲ್ ಹಾಕೋಬೇಕಾ ಫಸ್ಟ್?
ಹ್ಞೂ, ಆಯಿಲ್
ಎಷ್ಟು ಗ್ಲಾಸಿಂದ ಮಾಡತ್ತಿ?
ಒಂದೂವರೆ ಗ್ಲಾಸಿಂದ.
ಒಂದೂವರೆ ಗ್ಲಾಸಿಂದ
ಹ್ಞೂ,
ಆಯಿಲ್. ನೀವು ಆ್ಯಕ್ಚುಲಿ ನೀವು ಎಷ್ಟು ತಿಂತೀರಲ್ಲ ಅದ್ರ ತಕ್ಕಂಗೆ ನೀವು ಆಯಿಲ್ ಹಾಕೋರಿ. ಕೆಲವೊಬ್ರು ಜಾಸ್ತಿ ತಿಂತೀರಿ, ಕೆಲವೊಬ್ರು ಕಮ್ಮಿ ತಿಂತೀರಿ. ಅದ್ರ ಮೇಲೆ ಆಯಿಲ್ ಹಾಕೋಬೇಕಾ. ಆಮೇಲೆ ಆಯಿಲ್ ಬಿಸಿ ಆಗಾಕ್ ಬಿಟ್ಟಿವಿ. ನೀ ಇದು ಪಲಾವ್ ನೋಡಿ ಕಲ್ತಿದ್ದು ಏನ ಪ್ರಾಕ್ಟೀಸ್ ಮಾಡಿ ಮಾಡಿ ಕಲ್ತಿದ್ದು?
ಪ್ರಾಕ್ಟೀಸ್ ಮಾಡೇನಿ ಮತ್ತು ನೋಡಿನೂ ಕಲ್ತೇನಿ.
ಯಾರ್ದು ನೋಡಿ ಕಲಿ?
ಈ ಎಲ್ಲರೂ ಮಾಡ್ತಾರಲ್ಲ, ಅದ ನಮ್ಮ ಮಮ್ಮಿ ಮಾಡಿದ್ದು.
ಅಲ್ಲ, ನೀ ಎಲ್ಲಾರ್ದು ಹೋಗಿ ನೋಡಿ ನೋಡಿ ಕಲ್ತೇನೆ? ಯಾರ್ದು ನೋಡಿ ಕಲ್?
ಫಸ್ಟ್ ಪಲಾವ್ಗೆ ಏನ್ ಹಾಕ್ತಾರಂತಂತ ತಿಳ್ಕೊಂಡೆ, ಅದಕ್ಕೆ ಹೆಂಗ್ ಮಾಡ್ಬೇಕ, ಪ್ರೊಸೆಸ್ ಹೆಂಗ, ಸ್ಟೆಪ್ ಬೈ ಸ್ಟೆಪ್ ಕಲ್ತೇನಿ.
ಹಾ
ಎಲ್ಲ ಒಮ್ಮೆನೆ ಕಲ್ತಿಲ್ಲ.
ಹ್ಮ್
ಟೇಸ್ಟ್ ಮಾಡ್ಬೇಕಂದ್ರ ಅದಕ್ಕೆ ಏನ್ ಹಾಕ್ಬೇಕ ಎಲ್ಲ ಕಲ್ತೆ.
ಹ್ಮ್
ಸ್ವಲ್ಪ ಜೀರಿಗೆ ಹಾಕ್ತೇನೆ ನಾನು.
ಹ್ಮ್
ಬೇಕಂದ್ರೆ ಹಾಕ್ಕೋಬೋದು, ಬೇಡ. ಸಾಸ್ವಿ ಇದೆ ಆ್ಯಕ್ಚುಲಿ. ಇದು ಜೀ ಇದು ಜೀರಿಗೆ ಇಲ್ಲ, ಇದು ಇದು ಜೀರಿಗೆ.
ಸಾಸ್ವಿಗೆ ಜೀರಿಗೆ ಅಂತ ಹೇಳತ್ತ. ಹ್ಮ್
ಜಾಸ್ತಿ ಎಲ್ಲರೂ ಜೀರಿಗೆ ಹಾಕೋತಾರ, ನಾನು ಸಾಸ್ವಿನೂ ಹಾಕೋತೀನಿ, ಜೀರಿಗೆನೂ ಹಾಕೋತೀನಿ.
ಎರಡು. ಹ್ಮ್ ಕರಿಬೇವು ಇತ್ತು ನೋಡಲ್ಲಿ.
ಹ್ಞೂ, ಐತೈತೆ, ಇರಲಿ. ಆಮೇಲೆ ನೆಕ್ಸ್ಟ್ ನಾನು
ಹ್ಮ್
ಸ್ವಲ್ಪ ಮೆಣಸಿನ್ಕಾಯಿ ಹಾಕೋತೀನಿ. ಅಂದ್ರೆ
ಎಣ್ಣೆ ಒಳಗ.
ಹಾಂ,
ಹ್ಮ್ ಹ್ಮ್ ಹ್ಮ್
ಮೆಣಸಿನ್ಕಾಯಿ ಯಾಕೆ ಹಾಕೋತೇನಂದ್ರೆ ಫಸ್ಟ್ ಅದೇನಾದರೂ ಖಾರ ಇತ್ತಂದ್ರೆ ಅದು ಅಲ್ಲೇ ಹೋಗ್ಬಿಡ್ತೈತೆ, ಅಂದ್ರೆ ಖಾರ ಹೋಗ್ಬಿಡ್ತೈತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ಸಂಬಂಧ ಫಸ್ಟ್ ಖಾರ ಹ್ಞೂ ಫುಲ್ ಖಾರ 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 ಆಗಲ್ಲ.
ಖಾರ ಆಗಂಗಿಲ್ಲ. ಹ್ಮ್
ಬೇಕಂದ್ರೆ ಖಾರ ಖಾರ ಬೇಕಂದ್ರೆ ಅಲ್ಲಿ ಆಮೇಲೆ ಹಾಕ್ಕೋಬೋದು. ನೆಕ್ಸ್ಟ್ ಉಳ್ಳಾಗಡ್ಡೆ ಹಾಕೋತೀನಿ.
ಹ್ಮ್
ಇದನ್ನ ಸ್ವಲ್ಪ ರೋಸ್ಟ್ ಆಗೋ ಮಟ್ಟ ಬಿಡ್ತೇನೆ.
ಉಳ್ಳಾಗಡ್ಡಿ. ಹ್ಮ್ ಹ್ಮ್ ಇದೇ ರೋಸ್ಟ್ ಆಗೋ ಮಟ ಬಿಡ್ಬೇಕ.
ಜಸ್ಟ್ ಉಳ್ಳಾಗಡ್ಡೆ ಅಷ್ಟೆ.
ಈಗ ಸ್ವಲ್ಪ ರೋಸ್ಟ್ ಆದ್ಮೇಲೆ ಟೊಮೆಟೊ ಹಾಕೊಳತ.
ರೋಸ್ಟ್ ಈ ಥರ ಆಗ್ಬೇಕು, ಕೆಂಪು ಆಗ್ಬೇಕು ಸ್ವಲ್ಪ ಉಳ್ಳಾಗಡ್ಡಿ.
ಹ್ಮ್ ಕೆಂಪಗ ಉಳ್ಳಾಗಡ್ಡಿ ಆಗ್ಬೇಕು. ಯಾರ ತರ ಕೆಂಪು ಕೆಂಪಗ ಉಳ್ಳಾಗಡ್ಡಿ ಆದ್ಮೇಲೆ ನೀವು ಟೊಮೆಟೊ ಹಾಕೋರಿ. ತಾಗಿ ಮಿಕ್ಸ್ ಮಾಡ್ಕೋರಿ. ಮತ್ತೆ ಈಗ ನೆಕ್ಸ್ಟ್ ಇದು ಇದಾಗಬೇಕನ, ಮೆತ್ತಗಾಗ್ಬೇಕನ?
ಏನು ಆಮೇಲೆ ಈಗ ಕರಿಬೇವು ಹಾಕೋತೇನೆ.
ಹ್ಮ್ ಹಾಕ್. ಹ್ಮ್ ಒಗ್ಗರಣೆ ಕೊಡುವಾಗ ಹಾಕೊಳ್ಳಲ್ಲ ನೀನು?
ಹ್ಞೂ, ಅದು ಆಮೇಲೆ ಹಾಕೋತೇನೆ, ಒಗ್ಗರಣೆ ಕೊಡುವಾಗ ಹಾಕೋಲ್ಲ.
ಸೊ ಕರೆಕ್ಟಾಗಿ ಪ್ರೊಸೆಸ್ ನೋಡ್ಕೋರಿ, ಯಾಕಂದ್ರ ಮಸ್ತ್ ಆಗ್ತೈತಿ ಪಲಾವ್ ಅದಕ್ಕೆ. ಈಗ ದಿನ
ಪುದೀನ ಒಂಚೂರು ಹಾಕೋತೇನೆ, ಚೂರು ಹಾಕೋತೇನೆ, ಜಾಸ್ತಿ ಏನಿಲ್ಲ.
ಹ್ಮ್ ಚೂರಂದ್ ಸ್ವಲ್ಪ ಚೂರ್ ಹಾಕೋತೀನಿ, ಚೂರ್. ಆಮೇಲೆ
ಆಮೇಲೆ ಅದು ಅಲ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಈಗ ಒಂದೂವರೆ ಗ್ಲಾಸ್ ಹಾಕತ್ತೇನಲ್ಲ, ಇದು ಒಂದು, ಇಷ್ಟು, ಎರಡು, ಮೂರು,
ಹ್ಮ್ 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 ಹ್ಮ್
ನಾಲ್ಕು.
ಏ ಭಾಳ ಆಗಂಗಿಲ್ಲ ಅದ.
ಇಲ್ಲ ಇಲ್ಲ, ಕಡಿಮೆ ಆಯ್ತದ. ಅದ್ರೊಳಗೆ ಅಲ್ಲ ನಾನು ಜಾಸ್ತಿ ಹಾಕಿರಂಗಿಲ್ಲ ಪೇಸ್ಟ್ ಮಾಡುವಾಗ.
ಹ್ಮ್ ಈಗ ಮಿಕ್ಸ್ ಮಾಡ್ಕೋರಿ. ಅಂದ್ರೆ ಸಣ್ಣ ಸ್ಪೂನಿಂದ ನಾಲ್ಕು ಸ್ಪೂನ್ ಹಾಕೊಂಡಾರ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಫ್ ಅಂದ್ರೆ
ಹಾಫ್ ಹಾಫ್ ಹ್ಞೂ ಹಾಫ್ ಅರ್ಧ ಚಮಚ, ಅದನ್ನು ನಾಲ್ಕು ಹಾಕೊಂಡೆ.
ಹಾ ಅದ ಸ್ಪೂನಿಂದ ನಾಲ್ಕು ಸ್ಪೂನ್ ಹಾಕೊಂಡಿಯೋದಿಲ್ಲ.
ಹ್ಞೂ, ಎರಡು ಸ್ಪೂನ್ ಹಾಕ್ಬೇಕಾದ ಪೂರ್ತಿ.
ಹಾ ಈಗ ಅರ್ಧ ಅರ್ಧ ಅಂದ್ರೆ ದೊಡ್ಡ ಸ್ಪೂನ್ ಇದ್ರೆ ಎರಡು ಹಾಕ್ರಿ, ಸಣ್ಣ ಸ್ಪೂನ್ ಇದ್ರೆ ನಾಲ್ಕು ಹಾಕೋರಿ.
ಹ್ಞೂ, ನಾನು ಅಳತಿ ಮೇಲೆ ಮಾಡಿ
ಸ್ವಲ್ಪ ಸ್ವಲ್ಪ ಅಂದ್ರೆ ಎರಡು ಸ್ಪೂನ್ ಅಷ್ಟು ಹಾಕೋರಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಈಗ
ಅದಕ್ಕೆ ರೋಸ್ಟ್ ಆಗ್ಬೇಕದಷ್ಟು.
ತಳ ಹಚ್ಕೋ ಹತ್ಕೋಬಾರ್ದು, ಹಂಗ ಬಳಸ್ಬೇಕಿದನ್ನ. ಗ್ಯಾಸ್ ಸ್ಲೋ ಮಾಡ್ಕೊರಿ. ಏನ್ ನೋಡತ್ತಿ,
ಸರಿ, ಇದು ಪಲಾವ್ ಮಸಾಲೆ ಐತಲ್ಲ ನೋಡ್ತೇನೆ.
ಇದಿಷ್ಟು ಮಿಕ್ಸ್ ಮಾಡ್ಕೋರಿ ಚಂದಂಗ. ಈಗ ನೆಕ್ಸ್ಟ್ ಪಲಾವ್ ಮಸಾಲ.
ಹ್ಞೂ, ಸೊ ಪಲಾವ್ ಮಸಾಲೆ ಹಾಕ್ತೀನಿ ಸ್ವಲ್ಪ.
ಹ್ಮ್ ಎಷ್ಟು ಸ್ವಲ್ಪ.
ಪಲಾವ್ ಮಸಾಲ ಹಾಕೋರಿ, ಟೇಸ್ಟ್ ಮಸ್ತ್ ಆಗ್ತೈತಿ. ಪಲಾವ್ ಮಸಾಲ ಹಾಕಿ ಸ್ವಲ್ಪ ಮತ್ತೆ ಬಾಡ್ಸೋಣ, ಮಿಕ್ಸ್ ಮಾಡೋಣ. ಮತ್ತೆ ನೋಡ್ಕತಿ ಏನದ?
ಇಷ್ಟು ಗರಂ ಮಸಾಲ, ಇಷ್ಟು.
ಗರಂ ಮಸಾಲ. ಓಕೆ, ಪಲಾವ್ಗ ಗರಂ ಮಸಾಲ ಹಾಕ್ಬೇಕು ಸ್ವಲ್ಪ. ಮತ್ತು ಮಿಕ್ಸ್ ಮಿಕ್ಸ್ ಮಿಕ್ಸ್. ಇವಾಗ ನೋಡ್ರಿ, ಪಲಾವ್ ಮಾಡ್ಬೇಕಂದ್ರೆ ನಿಮ್ಗೆ ಜಾಸ್ತಿ ಪ್ರೊಸೆಸ್ ಏನಂದ್ರೆ ಬರೇ ಮಿಕ್ಸ್ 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 ಎಲ್ಲ ಹಾಕೋದು, ಎಲ್ಲ ಹಾಕೋದು, ಮಿಕ್ಸ್ ಮಾಡೋದು, ಎಲ್ಲ ಹಾಕೋದು, ಮಿಕ್ಸ್ ಮಾಡೋದು. ಈಗ ಅರಿಶಿನ ಪೌಡರ್.
ಕೆಲವೊಬ್ರು ಪಲಾವ್ಗೆ ಹಾಕಲ್ಲ ಅರಿಶಿನ, ಬಟ್ ನಾನು ಹಾಕ್ತೇನೆ.
ಹ್ಮ್ ಹ್ಮ್ ಸ್ವಲ್ಪ ತರಕಾರಿ ಒಳಗ ನಾವು ತಗೊಂಡೇವಿ ಬೀನ್ಸ್, ಕ್ಯಾಪ್ಸಿಕಮ್ ಮತ್ತೆ ಬೀಟ್ರೂಟ್, ಮತ್ತ ಅದು ಇದು ಐತಲ್ಲ, ಬಟ್ ಹಸಿ ಬಟಾಣಿನೂ ತಗೊಂಡೇವಿ. ಆ ನಿಮಗ ಯಾವ್ಯಾವ ವೆಜಿಟೇಬಲ್ ಇಷ್ಟ ಅವೆಲ್ಲ ಹಾಕೋರಿ ಅದ್ರೊಳಗ. ಯಾವ್ಯಾವ ವೆಜಿಟೇಬಲ್ ಇಷ್ಟ, ಮತ್ತೆ ನೀವು ಯಾವ್ಯಾವ ಇಷ್ಟಪಟ್ಟು ತಿಂತೀರಿ ಅದೆಲ್ಲ ವೆಜಿಟೇಬಲ್ ವೆಜ್ ಪಲಾವ್ಗ ಹಾಕೋರಿ. ವೆಜ್ ಬಿರಿಯಾನಿ ಟೈಪ್ ಇದು. ವೆಜ್ ಪಲಾವ್ನ ಬಿರಿಯಾನಿ ಬಿರಿಯಾನಿ ಅನ್ಸತ್ತೆ ಇದು.
ಪಲಾವ್ ಇದೆ.
ಏ ಮತ್ತೆ ಏನೇನು ಗರಂ ಮಸಾಲ ಹಾಕಿದಲ್ಲ, ಮತ್ ಬಿರಿಯಾನಿನ.
ಅದ್ ಹಿಂಗ್ ಗರಂ ಮಸಾಲ ಹಾಕಿದ್ಗಳೇನೆ ಬಿರಿಯಾನಿ ಆಗ್ಬಿಡ್ತೇನೆ. ಯಾರು
ಮತ್ತೆ ಈಗ ಹೇಳಿನ ಏನ ಏನ್ ವೆಜ್ ಪಲಾವ್ ವೆಜ್ ಬಿರಿಯಾನಿ ಅದ?
ವೆಜ್ ಪಲಾವ್ ಅದು. ಏ ಹಾಕ್ತೇನೆ ತರಕಾರಿ.
Veg pulao. ಓಕೆ, ತರಕಾರಿ ಹಾಕುತ್ತಿದ್ದಾರೆ, ತರಕಾರಿ ಹಾಕೋರಿ. ಈಗ ನೆಕ್ಸ್ಟ್ ಏನ ಅದೆಲ್ಲ ವಾಶ್ ಮಾಡಿ ಇಟ್ಟಿದ್ದೆ.
ಹೌದಾ?
ಹ್ಮ್
ನಾ ಒಂದ್ಸರಿ ವಾಶ್ ಮಾಡಿ.
Beetroot, our favourite beetroot. Beetroot ಜಾಸ್ತಿ ತಿಂತೇವೆ ನಾವು. ಸೊ ಬೀಟ್ರೂಟ್ ತಿನ್ರಿ, ಆರೋಗ್ಯವಾಗಿರ್ರಿ. ಮತ್ತೇನು ಇದು ಬಟಾಣಿ ಕಾಳು ಹಾಕೊಳತಿ.
ಬಟಾಣಿ.
ಹ್ಮ್ ಹಾಕ. ಸೊ ಇದ್ರ ಮೀನ್ಸ್ ಏನಂದ್ರೆ ಇದೇನ್ ಪ್ರೊಸೆಸ್ ಎಲ್ಲ ಸೇಮ್. ಇದು ಏನ ವೆಜಿಟೇಬಲ್ಸ್ ನಿಮ್ ಕಡೆ ಯಾವ ಅದಾವ ಅದ ಹಾಕೋರಿ. ಇದ ಅದ ಅಂತಲ್ಲ, ಯಾವ ವೆಜಿಟೇಬಲ್ ಅದಾವ ಅದ ಹಾಕೋರಿ, ನಡಿತೈತಿ. ಆದ್ರೆ ಇದಕ್ಕ ಆಲೂಗಡ್ಡೆ ಹಾಕೊಂಡ್ರೆ ಸ್ವಲ್ಪ ಉಪ್ಪು ಸ್ವಲ್ಪ ಜಾಸ್ತಿ ಹಾಕೋಬೇಕಲ್ಲ.
ಹ್ಮ್ ಅದು ಆಲೂಗಡ್ಡೆ ಹಾಕಿದ್ರೆ ಅಷ್ಟು ಟೇಸ್ಟ್ ಆಗಂಗಿಲ್ಲ ಅದು ಪಲಾವ್.
ಆಲೂಗಡ್ಡಿ ಆಲೂಗಡ್ಡಿ ಪಲಾವ,
ಅಂದ್ರೆ ಎಲ್ಲಾ ಅದ ತಗೋ, ಇದು ಫುಲ್ ರೈಸ್ ಒಳಗ ಹೋಗ್ಬಿಡ್ತೈತಲ್ಲ ಅದ, ಅಷ್ಟು ಫ್ಲೇವರ್ ಕೊಡಲ್ಲ ಫಲ್ ಆಲೂಗಡ್ಡೆ.
ಅದಕ್ಕ ಆಲೂಗಡ್ಡಿ ಹಾಕೋದೇನ್ ಬೇಡ.
ಹಾ, ಅದೇನ್ ಬೇಡ.
ಪಲಾವ್ಗ ಆಲೂಗಡ್ಡಿ ಹಾಕ್ಬೇಡ್ರಿ. ನಾ ಆಕ್ಚುಲಿ ಅವಾಗ ಬದ್ನಿಕಾಯಿನೂ ಹಾಕ್ತಿದ್ವಿ ಅದಿಲ್ಲ ಪಲಾವ್ಗ.
ಹ್ಮ್
ನೀ ಹಾಕ್ತೇನ ಬದ್ನಿಕಾಯಿ?
ನಾ ಹಾಕಲ್ಲ.
ಹ್ಮ್
ಇನ್ ಕೇಸ್ ಇದ್ರೆ ಒಂದ ಹಾಕಿರ್ತೇನೆ.
ಇನ್ ಕೇಸ್ ಇದ್ರು ಒಂದು. ಓಕೆ, ಈಗ ನೆಕ್ಸ್ಟ್ ಏನು?
ನೆಕ್ಸ್ಟ್ ಏನಿಲ್ಲ, ಇದನ್ನ ಸ್ವಲ್ಪ ಇದು ಬಾಯ್ಲ್ ಆಗ್ಬೇಕು ಸ್ವಲ್ಪ, ಅಂದ್ರೆ ಅದು ಮಸಾಲೆ ಅದಕ್ಕೆ ಹತ್ಕೋಬೇಕಲ್ಲ, ಸೊ ಅದಕ್ಕೆ ಸ್ವಲ್ಪ ಬಾಯ್ಲ್ ಆಗ್ಬೇಕು ಒಂಚೂರು.
ಹ್ಮ್ ಹ್ಮ್ ಅವಾಗಿನವರೆಗೂ ಕಾಯಬೇಕು.
ಟೇಸ್ಟ್ ಬರ್ತೈತೆ.
ಆಮೇಲೆ ಏನ್ ಮಾಡ್ತೀವಂತ ಹೇಳ್ತಾರೆ. ಈಗ ನೆಕ್ಸ್ಟ್ ಏನು ನೀರು ಹಾಕತ್ತೀನಿ
ಇಲ್ಲ, ಒಂದು ಸ್ವಲ್ಪ
ಕುದ್ಯಾಕ ಅಂತ ಹೇಳಿ.
ಹ್ಞೂ ತಳ ಹತ್ಕೋಬಾರ್ದು ಅಂತ ಹೇಳಿ ಒಂಚೂರು ಕುದಿಲ್ಲ ಅಂತ ಹೇಳಿ ಇಷ್ಟು ಹಾಕಿ
ಹ್ಮ್ ಹ್ಮ್
ಕುದಿಸ್ತೀನಿ.
ಹ್ಮ್
ಅಂದ್ರೆ ಸ್ವಲ್ಪ, ಜಾಸ್ತಿ ಏನಿಲ್ಲ.
ಹ್ಮ್ ಸ್ವಲ್ಪ ಅಂದ್ರೆ ಎರಡು ನಿಮಿಷ.
ಹ್ಞೂ ಒಂದು ಎರಡು ನಿಮಿಷ, ಎರಡು ಮೂರು ನಿಮಿಷ.
ಓಕೆ.
ಒಂದೂವರೆ ಗ್ಲಾಸ್ ಮಾಡ್ತೇನಲ್ಲ, ಅದಕ್ಕೆ ಮೂರು ಗ್ಲಾಸ್ ಈ ಅಳತಿಯಿಂದ ನೀರು ಹಾಕ್ತೇನೆ.
ಹಾ, ನೀರು ಅಂದ್ರೆ ಟೋಟಲ್ ಡಬಲ್.
ಹ್ಞೂ ಡಬಲ್.
ಸೊ ಒಂದೂವರೆ ಗ್ಲಾಸ್ ಮೂರು, <laughs> ಒಂದೂವರೆ ಗ್ಲಾಸಿಗೆ ಮೂರು,
ಮೂರು ಗ್ಲಾಸ್ ನೀರು,
ಒಂದೂವರೆ ನೀನೇ ಹೇಳ್ಬಿಡ.
ಒಂದೂವರೆ ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರು.
ಹಾ, ಓಕೆ ಓಕೆ ಹಾಕ್. ಅದಾದ್ಮೇಲೆ ಮತ್ತೇನು ಮಾಡ್ತಿ ಹೇಳು. ಪಲಾವ್ ಮಾಡುವಂತ ಮೆಥಡ್ ವೆರಿ ಈಸಿ. ನೀವು ಮನೆಯೊಳಗ ಅದು ಇದು ತಿಂದು ಬೋರ್ ಆಗಿದ್ರೆ ವೆಜ್ ಪಲಾವ್ ಮಾಡ್ಕೊಂಡು ತಿನ್ರಿ, ಮಸ್ತ್ ಆಗ್ತೈತಿ. ಹೋಟೆಲಿಗೆ ಹೋಗಿ ಅದ ವೆಜ್ ಪಲಾವ್ ತಿನ್ಬೇಡ್ರಿ, ಮನೆಯೊಳಗೆ ಮಾಡ್ಕೊಂಡು ತಿನ್ರಿ, ಭಾಳ ಟೇಸ್ಟ್ ಆಗ್ತೈತಿ. ಈಗ ನೆಕ್ಸ್ಟ್ ಏನು ಮಾಡೋದು?
ಇದನ್ನ ಸ್ವಲ್ಪ ಕುದಿಸ್ತೀನಿ.
ಹ್ಞೂ,
ಸ್ವಲ್ಪ ಕುದಿಯಂಗೆ ಆತಂದ್ರೆ ಹ್ಞೂ ಸ್ವಲ್ಪ ಅಕ್ಕಿ ಹಾಕಿ ಉಪ್ಪು ಹಾಕ್ಬಿಡೋದು.
ಕುದಿ ಬರ್ಬೇಕದ. ಕುದಿ ಬಂದ್ಮೇಲೆ ಹ್ಞೂ ಅಷ್ಟೇ. ಉಪ್ಪು ಲಾಸ್ಟಿಗೆ ಹಾಕೋದೇನ?
ಹ್ಞೂ
ಅದ ನಾ ಹಾಕೇ ಇಲ್ಲ ನೀನಂತ.
ಅದೇ ಲಾಸ್ಟಿಗೆ ಹಾಕ್ತೇನೆ ನಾನು, ಈಗ ಹಾಕಲ್ಲ.
ಹ್ಞೂ ಓಕೆ ಆಯ್ತು.
ಹ್ಞೂ ಅಂದ್ರೆ ನಂಗೆ ಅಳತಿ ಸಿಗ್ತೈತಿ.
ಅಳತಿ ಏನ ಅದ್ರಾಗ?
ಮೀನ್ಸ್ ಇದು ರೈಸ್ ಮಾಡಿರ್ತೇನಲ್ಲ ಅದು, ಮತ್ತು ಯಾವ್ಯಾವ ತರಕಾರಿ ಹಾಕಿರ್ತೇನೆ ಅದು ಅದನ್ನ ನೋಡ್ಕೊಂಡು ಉಪ್ಪು ಹಾಕೋತೀನಿ ನಾನು.
ಹ್ಞೂ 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 ಇದ ಕುದಿ ಬರುವಾಗ ಈಗ ನಾವು ಈಗ ಅಕ್ಕಿ ಹಾಕೊಳ್ಳೋದು.
ಹ್ಞೂ
ಎಷ್ಟೋ ಒಂದೂವರೆ ಗ್ಲಾಸ್ ಅಂದ್ರೆ ಮೂರ್ ಗ್ಲಾಸ್ ನೀರ್ ಹಾಕ್ಯಾರ, ಒಂದೂವರೆ ಗ್ಲಾಸ್ ಅಕ್ಕಿ.
ಹ್ಞೂ ಓಕೆ.
ನೀವ್ ಎಷ್ಟ ಗ್ಲಾಸ್ ಹಾಕೋರಿ ಅದ್ರ ಡಬಲ್ ನೀರ್, ಹೌದಿಲ್ಲ?
ಹ್ಞೂ ಹ್ಞೂ
ಹ್ಮ್ ಓಕೆ. ಈಗ ಒಂದೂವರೆ. ಹ್ಮ್ ಗಂಗಾವತಿ ಅಕ್ಕಿ ನೋಡ್ರಿ ಇವ, ಗಂಗಾವತಿ ಅಕ್ಕಿ, ಭತ್ತದ ಕಣದ ಗಂಗಾವತಿ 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 ಕಣಜ, ಭತ್ತದ ಕಣಜ ಗಂಗಾವತಿ.
ಭತ್ತದ ಕಣಜ
ಲೈಕ್
ಅಲ್ಲಿ ಬೆಳೆದಿರೋದು ಇದು ಅಕ್ಕಿ.
ಅಲ್ಲಿ ಬೆಳೆದಿದ್ದ.
ಹ್ಞೂ ಮಸ್ತ್ ಸ್ಮೂತ್ ಆಕೈತೆ ಅಕ್ಕಿ, ಚಲೋ ಐತಿ.
ಹ್ಮ್ ಹೌದಲ್ಲ?
ಹ್ಞೂ ಈಗ ಉಪ್ಪೊಂದು ಹಾಕೊಂಡ್ಬಿಡ್ತೀನಿ.
ಉಪ್ಪು ಎಷ್ಟು ಹಾಕೋದು?
ಎರಡು ಸ್ಪೂನ್ ಏನ?
ಹ್ಮ್ ಎರಡು ಸ್ಪೂನ್.
ಓಕೆ, ಉಪ್ಪು ಲಾಸ್ಟಿಗೆ ಹಾಕೊಂಡಾರ. ನಾ ಅದ ಅನ್ಕೊಳತ್ತಿದ್ದೆ ಉಪ್ಪು ಹಾಕಿಲ್ಲ ಅಕ್ಕಿ ಅಂತ ಹೇಳಿ. ಈಗ ಲಿಡ್ ಕ್ಲೋಸ್ ಮಾಡ್ತಿ.
ಹ್ಮ್.
ಎರಡು ಸೀಟಿ ಆಗುವವರೆಗೂ ಇದ ಹಿಂಗ ಬಿಡೋದು.
ಹ್ಮ್.
ಅದಾದ್ಮೇಲೆ ವೆಜ್ ಪಲಾವ್ ರೆಡಿ. ನೋಡ್ರಿ, ಒಂದು ಸೀಟಿ ಆತ, ಒಂದು ಸೀಟಿ, ಎರಡು ಸೀಟಿ ಮಾಡಿಸ್ಬೇಕು. ಎರಡನೇ ಸೀಟಿ. Friends, finally it's ready. So cooker ತಂದಿಟ್ಟೇವಿ. First air pressure ತೆಗೆದ್ಬಿಡ್ರಿ, ಆಮೇಲೆ cooker lid. Wow, veg pulao is ready. Veg pulao ಇದ್ರಾಗ ಬಿಟ್ರೂಟ್ ಹಾಕಿರ್ತೀವಲ್ಲ, ಸ್ವಲ್ಪ ಇದು ರೆಡ್ ಆಗೈತಿ.
ಹಾಕಿಲ್ಲ ಅಂದ್ರೆ ಎಲ್ಲ.
ಹ್ಮ್ ಬಟ್ ಬಿಟ್ರೂಟ್ ಹಾಕಿದ್ರೆ ಚಲೋ ಆಕೈತಲ್ಲ, ಟೇಸ್ಟ್ ಅಂತೂ ಮಸ್ತ್ ಆಗ್ತೈತೆ ಅದು. ಸೊ ನೋಡ್ರಿ ಟೇಸ್ಟ್. ನಾವಿದ ನೈಟ್ ಮಾಡ್ಕೊಂಡ್ ತಿನ್ನತ್ತೀವಿ, ಅದಕ್ಕೆ ಸ್ವಲ್ಪ ನಿಮ್ಗೆ ಅಷ್ಟು ಕ್ಲಿಯರ್ ಕಾಣಿಸಲ್ಲ ಅನ್ಕೊಂತೀನಿ. ಆದ್ರೆ ಸ್ಟೆಪ್ಸ್ ನಿಮ್ಗೆ ಕಾಣಿಸ್ತಾವ. ಅದ ಸ್ಟೆಪ್ಸ್ ನೀವು ಫಾಲೋ ಮಾಡ್ಕೊಂಡು ವೆಜ್ ಪಲಾವ್ ಮಾಡ್ರಿ, ಮಸ್ತ್ ಆಗ್ತೈತಿ. ಹ್ಞೂ ಸರ್ವ್ ಮಾಡತ್ತಾರ ನಮ್ಮಕ್ಕ ವೆಜ್ ಪಲಾವ್.
ತಿಂದ್ ನೋಡಿ.
ಹ್ಞೂ ಓಕೆ.
ಬಿಸಿ ಐತಿ.
ಹ್ಞೂ ಸೊ ಇದ್ರೊಳಗೆ ತುಪ್ಪ ಹಾಕ್ಕೊಳತ್ತೀವಿ ನಾವು. ತುಪ್ಪ ಹಾಕ್ಕೊಂಡು ತಿಂದ್ರೆ ಇನ್ನೂ ಬೆಸ್ಟ್ ಕಾಂಬಿನೇಷನ್ ಇರ್ತೈತಿ. ಮತ್ತು ಇಲ್ಲೇ ಆಮ್ಲೆಟ್ ಹಾಕ್ಕೊಂಡೇವಿ, ತುಪ್ಪ ಹಾಕೊಂಡು ತಿನ್ನತ್ತೀವಿ. ನಾವು ಮಾಡಿದ ವೆಜ್ ಪಲಾವ್ ಮೆಥಡ್ ಒಳಗೆ ನೀವು ಒಂದ್ಸಲ ಟ್ರೈ ಮಾಡ್ರಿ, ಹೆಂಗೆ ಆಗ್ತೈತೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಅಂಟಿಲ್ then take care, bye.